ನಮ್ಮ ಹೆಮ್ಮೆ ರಾಣಿ ಜರಿ ಮುಂದೆ ನಮ್ಮ ಕರ್ನಾಟಕ ಬಾವುಟ ಹಾರಿಸ್ತಿದ್ದೀನಿ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಇಲ್ಲಿ ಮೈದಾಡಿ ಹತ್ರ ಬಂದಿದ್ದೀವಿ, ಅಲ್ಲೆಲ್ಲ ನಾಷ್ಟ ಮಾಡ್ಕೊಂಡು ಬಂದಿದ್ದೀವಿ. ಬ್ಯಾಗು ಹೆಲ್ಮೆಟ್ಗಳು ಎಲ್ಲ ಇಲ್ಲೇ ಲಾಕ್ ಆಗ್ತಾ ಹೋಗ್ತಿದ್ದೀವಿ. ದೇವ್ರ ಮೇಲೆ ಭಾರ ಬಿಟ್ಟು ಹೋಯ್ತಾ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ, ನೋಡೋಣ. ಟ್ರೆಕ್ ಪಾಯಿಂಟ್ ಬಂದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದು ಎಷ್ಟು ದೂರ ಐತೆ ಅಂತ ನಿಜ ಗೊತ್ತಿಲ್ಲ. ಅದು ಗೂಗಲಲ್ಲಿ ನೋಡಿದ್ರೆ ಅದೆಲ್ಲೋ ತೋರಿಸ್ತು, ನೆಟ್ವರ್ಕ್ ಅಲ್ಲೇ ಎಂಡಾಯಿತು. ನೆಟ್ವರ್ಕ್ ಅಂತೂ ಒಂಚೂರು ಇಲ್ಲ. ಇದೇನು ತುಂಬ ದೊಡ್ಡ ಬೆಟ್ಟ ಏನಿಲ್ಲ, ಚಿಕ್ಕದೇನೆ. ಅಲ್ಲಿ ಕಾಣಿಸ್ತೈತಲ್ಲ ಆ ಪೀಕ್ ಬಂದು may be Ranijhari point view point ಇರಬೇಕು ಅನ್ಕೋತೀನಿ. ಇಲ್ಲಿ ಯಾವುದೋ ರೆಸ್ಟೋರೆಂಟ್ ಏನೋ ಓಪನ್ ಮಾಡ್ತಾವ್ರೆ. ನೇತ್ರಾವತಿ, ರಾಣಿಜರಿ, ಮೈದಾಡಿ ಇವೆಲ್ಲ ಒಂದೇ ಲೈನಲ್ಲಿ ಐತೆ, ಒಂದೇ ಕಂಟಿನ್ಯೂ ಬೆಟ್ಟಗಳು. ಬಟ್ ಆದರೆ ಗ್ಯಾಪ್ ಗ್ಯಾಪ್ ಐತೆ ಅಷ್ಟು. ವ್ಯೂ ಪಾಯಿಂಟ್ ಮಾತ್ರ ಅಲ್ಟಿಮೇಟ್ ಆಗೈತೆ. ಇನ್ನು ಅಲ್ಲಿ ಆ ತುದಿ ಕಾಣಿಸ್ತೈತಲ್ಲ, ಅಲ್ಲಿಗೆ ಹೋಗ್ಬಿಟ್ರೆ ಇನ್ನೂ ಕಳೆದೋಗ್ಬಿಡು. ಇಲ್ಲಿಂದ ನೋಡ್ರಿ ವ್ಯೂ ಪಾಯಿಂಟ್ ತೋರಿಸ್ತೀನಿ. ಓ ಪಾಯಿಂಟ್ ಅಂದರೆ ಅಲ್ಲಿ ಮೆಟ್ಲುಗಳು ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಮೆಟ್ಲ ಹತ್ರ ನಿಂತ್ಕೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟ್ ವ್ಯೂ ಕಾಣಿಸುತ್ತೆ, ಏನೂ ಅಡ್ಡ ಕಾಣಿಸಲ್ಲ. ಅವ್ರು ನೋಡಿದ್ರೆ ಏನು ಐಡಿಯಾ ಹಾಕೋರೆ, ಇಲ್ಲೊಂದು ಹೋಟ್ಲು ಕಟ್ಬಿಟ್ರೆ ಹೋಟ್ಲಿಗೆ ಎಂಟ್ರಿ ಎಂಟ್ರಿ ಆಗಲೇಬೇಕಲ್ವಾ, ವ್ಯೂ ಪಾಯಿಂಟು ಅದೇ ಮೂಲೆಯಲ್ಲಿ ಇರೋದು. ಸೊ ಪ್ಲಾನ್ ಮಾಡಿಬಿಟ್ಟು ಬಿಡಲ್ವಂತವ್ರು, ಪ್ಲ್ಯಾನ್ ಮಾಡಿಬಿಟ್ಟು ರೆಸ್ಟೋರೆಂಟ್ ಕಟ್ತವ್ರೆ. ಹೆಂಗೋ ರೆಸ್ಟೋರೆಂಟ್ಗೂ ಲಾಭ, ಈ ಕಡೆ ವ್ಯೂ ಪಾಯಿಂಟು ನೋಡ್ದಂಗೆ ಆಗುತ್ತೆ ಬಂದವ್ರಿಗೆ. ಏನು ಮೈಂಡ್ ಓಡಿಸ್ತಾರೆ ಗೊತ್ತಾ ಇಲ್ಲಿರೋರು ಜನಗಳು.
ವಿಶ್ವೇಶ್ವರಯ್ಯ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ.
ವ್ಯೂ ಪಾಯಿಂಟು ನಿಜ ಚೆನ್ನಾಗೈತೆ. ಮೈದಾಡಿಗೆ ಬಂದು ಸನ್ಸೆಟ್ ಆಗೋ ಟೈಮಲ್ಲಿ ಇನ್ನೂ ಭಯಂಕರ ಕಾಣಿಸುತ್ತೆ ಮಾತ್ರ. ಆಲ್ಮೋಸ್ಟ್ ಫಾಗ್ ಕಮ್ಮಿ ಆಗಿಬಿಟ್ಟಿರುತ್ತೆ. ನಮ್ಮ ಹುಡುಗರ್ಗೆ ಆ ಪಾಯಿಂಟ್ಗೆ ಹೋಗೋಣ ಬರ್ರಿ ಅಂತ ಅಂದ್ಬಿಟ್ರೆ ಅವಾಗಿಂದ ಏನೆಲ್ಲ ಮಾತಾಡ್ತಾರೆ ಗೊತ್ತಾ ಇವರು. ಅಲ್ಲಿಂದ ಬಿದ್ದುಬಿಟ್ರೆ ಅಲ್ಲಿಂದ ಹೇಳ್ರಿ, ಇವಾಗ ಹೇಳ್ರಿ.
ಅಯ್ಯೋ ಮುಂಡೆ ಮಕ್ಕಳ.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಫುಲ್ ಸೈಲೆಂಟ್. ಅಲ್ಲಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿಬಿಟ್ಟು ಅಷ್ಟೇ ಹೋಗ್ಬೇಕೀಗ.
Who stopped you?
ಏನದು ಮೈದಾಡಿಯಿಂದ ಈ ಕಡೆ ಒಳಗಡೆ ಬಂದರೆ ಸಿಕ್ಕಾಪಟ್ಟೆ ಆಫ್ ರೋಡ್ ಟೈರ್ ಏನೈತೆ. ಅಲ್ಲಿಂದ ಹ್ಞೂ ಅಲ್ಲಿ ಹೋಗ್ತಾರೆ ಯಾರ. ಅಲ್ಲಿಂದ ಸೀದಾ ಒಂದು ನಾಲ್ಕೈದು ಕಿಲೋಮೀಟ್ರ್ ಬಂದರೆ, ನಾಲ್ಕು ಮ್ಯಾಕ್ಸಿಮಮ್ ನಾಲ್ಕು ಕಿಲೋಮೀಟ್ರ್ ಬಂದರೆ ಈ ರಾಣಿಜರಿ ವ್ಯೂ ಪಾಯಿಂಟ್ ನೋಡ್ಬೋದು. ನಾನು ಅಲ್ಲಿ ನೋಡಲೇಬೇಕು ಅಂತ ಅಂದ್ಬಿಟ್ಟು ಅಲ್ಲಿಂದ ಸೀ ಬಂದಿದ್ದೀವಿ. ಆ ಸ್ಟಾರ್ಟಿಂಗಲ್ಲೇ ಯಾಕೋ ರಿಟರ್ನ್ ಹೋಗ್ಬಿಡೋಣ ಅನ್ನೋ ಫೀಲ್ ಆಯಿತು. ರೋಡ್ ನೋಡಿದ್ರೆ ಆ ಥರ ಇತ್ತು, ಭಯಾನಕ. ಅಯ್ಯೋ, ನನ್ನ ಗಾಡಿನ ಆಫ್ ರೋಡಲ್ಲಿ ಹೊಡಿಯಂಗೆ ಇಲ್ಲ, ಸುಮ್ಮನೆ ಆಫ್ ರೋಡಲ್ಲಿ ಹೊಡಿತಾ ಇದ್ದೀನಿ. ನೋಡ್ರಿ ಸನ್ಸೆಟ್ ಪಾಯಿಂಟಿಗೆ ಬಂದಿದ್ದೀವಿ ಇವಾಗ. ಅಲ್ಲೂ ಅದೇ ಪಾಯಿಂಟು, ಇಲ್ಲೂ ಅದೇ ಪಾಯಿಂಟು, ಬಟ್ ಇಲ್ಲಿ ಆ ರೂಟ್ ನೋಡ್ಬೇಕಂತಾನೆ ಇಲ್ಲಿ ಬಂದಿದ್ದು. ಈ ಕಡೆ ಬಂದು ಇನ್ನೊಂದು ಕಡೆ ಫಾಲ್ಸ್ ಬರುತ್ತಂತೆ, ಅದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಎಂಟು ಕಿಲೋಮೀಟ್ರ್ ಟ್ರಕ್ಕು ಇವಾಗ ಆಗಲ್ಲ ಮಾಡೋಕ್ಕೆ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ.
ಸೀದಾ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಇವಾಗ ನಿಮಗೂ ವ್ಯೂ ಪಾಯಿಂಟ್ ತೋರಿಸ್ತೀನಿ. ನಾನು ನೋಡ್ಬೇಕಂತ ಬಂದಿದ್ದು ಇದೇ ವ್ಯೂ ಪಾಯಿಂಟು, ಅದೇ ವ್ಯೂ ಪಾಯಿಂಟ್ ಹತ್ರನೇ ಇದ್ದೀನಿ.
ಮುಖ್ಯ ವಿಷಯಕ್ಕೆ ಬರಲ್ಲ.
ಅಲ್ಲಿ ನಮ್ಮ ಕರ್ನಾಟಕ ಬಾವುಟ ಆರಿಸ್ಲೇಬೇಕು ಅಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಬೆನ್ನೆಲ್ಲ ನೋವು ಬಂದ್ಬಿಟ್ಟೈತಿ ಇವತ್ತಂತೂ. ರೆಡಿಯಾಗಿರ್ರಿ, ತೋರಿಸ್ತೀನಿ ಈಗ. ಟರಟಟ ಟರಟಟ. ಓ ಮಚ್ಚ, ಅಲ್ಲಿ ಅಲ್ಲಿ ಯಾರೋ ಇಬ್ಬರೇ ಇಬ್ರು ಕುತ್ಕೊಂಬಿಟ್ಟವ್ರೆ. ಏ ಎಲ್ಲ ಮೂರು ಜನ ಅವ್ರೆ. ಎಕ್ಕೋ ಹೊಡಿತೈತಲ್ಲ ಗುರು ಸೌಂಡು.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ರಿ.
ಯಾರ್ ಏನ್ ವ್ಯೂ ಗುರು ಇವತ್ತಂತೂ ಸಿಕ್ಕಾಪಟ್ಟೆ ಫುಲ್ ಖುಷಿ ಇವತ್ತಂತೂ.
ಮೇಲೆ ಅಲ್ಲಿ ಸೀದಾ ಅಲ್ಲಿಗೆ.
ಈ ಥರ ವ್ಯೂ ನೋಡೋಕ್ಕೆ ಬೇರೆ ರಾಜ್ಯದಲ್ಲೆಲ್ಲ ಕಾಣುತ್ತೆ, ನಮ್ಮದೇ ನಮ್ಮದೇ ಕರ್ನಾಟಕದಲ್ಲಿ ಈ ಥರ ವ್ಯೂ ಆಯ್ತಂತ ಆಲ್ಮೋಸ್ಟ್ ಕಮ್ಮಿ ಜನಕ್ಕೆ ಗೊತ್ತಿರೋದು. Rani Jari ಆಲ್ಮೋಸ್ಟ್ ಯಾರು ಒಳಗಡೆ ಐತೆ ಅಂತ ಅಂದ್ಬಿಟ್ಟು ಬರೋದೇ ಇಲ್ಲ, ಎಲ್ಲೋ ಅಪರೂಪ ಜನ ಬರೋರು. ಅದಕ್ಕೆ ನಾವು ಬಂದಿರೋದು ನೋಡ್ಬೇಕಂತ. ವ್ಯೂ ನೋಡ್ರಿ ಹಿಂದ್ಗಡೆ ನಮ್ಮ ಕರ್ನಾಟಕ ಫ್ಲಾಗ್ ಇಂಥ ವ್ಯೂ ಮುಂದೆ ಹಾರುತ್ತೆ ನೋಡ್ರಿ. ಇದು ನಮ್ಮ ಕನ್ನಡಿಗರಂದ್ರೆ. ಯಾವುದೇ ಬೆಟ್ಟಕ್ಕಾಯ್ತು, ಯಾವುದೇ ಟ್ರೆಕ್ಕಿಂಗ್ ಆಯಿತು, ಹೋಗೋರು ಯಾಕೆ ಕಚಡಗಳು ಗೊತ್ತಿಲ್ಲ. ಈ ಪ್ಲಾಸ್ಟಿಕ್ಗಳೆಲ್ಲ ಏನಕ್ಕೆ ಹಾಕಿ ಬಂದು ಸಾಯ್ತೀರಾ ಅಂತ ಗೊತ್ತಿಲ್ಲ. ಎಲ್ಲ ಕಡೆನೂ ಪ್ಲಾಸ್ಟಿಕ್ ಬಾಟ್ಲುಗಳು, ಪ್ಲಾಸ್ಟಿಕ್ ಕವರ್ಗಳು, ಗ್ಲಾಸ್ ಕೂಡ ಬಿದ್ದೈತೆ. ಅಲ್ಲಿ ಕೇಕ್ದು ಪ್ಲಾಸ್ಟಿಕ್ ಏನೋ ಹಾಕವ್ರೆ ನೋಡ್ರಿ, ಅಲ್ಲಿ ನೋಡ್ರಿ. ಅಯ್ ಥೂ, ಏನು ಜನಗರು. ವಾಟರ್ ಬಾಟ್ಲು ಇಲ್ಲೇ ಬಿಸಾಕವ್ರೆ. ಅಲ್ಲಿ ಡಸ್ಟ್ಬಿನ್ ಅಷ್ಟು ಚೆನ್ನಾಗಿ ದೊಡ್ಡದಾಗಿಟ್ಟವ್ರೆ, ಯಾಕೆ ಇಲ್ಲಿ ಬಂದು ಬಿಸಾಕಿ ಸಾಯ್ತಾರ ಅಂತ ಗೊತ್ತಿಲ್ಲ ಕಚಡಗಳು. ಕರ್ನಾಟಕದ ಬಗ್ಗೆ ಏನೇ ಬಂದ್ರೂ ಎದುರು ನಿಲ್ಸಕ್ಕೆ ರೆಡಿಯಾಗಿರ್ತೀವಿ ನಾವು. ವ್ಯೂ ಪಾಯಿಂಟ್ ನೋಡೋದು ಬಿಟ್ಟು ಇನ್ನೂ ಮೇಲೆ ಎಲ್ಲೋ ಕರ್ಕೊಂಡು ಹೋಯ್ತವನೆ. ಗೋಪುರದಲ್ಲಿ ಚಾರ್ಜ್ ಬೇರೆ ಖಾಲಿ ಐತೈತೆ, ಇವನು ಹತ್ತಿಸ್ತಾ ಬಿದ್ದವನೆ. ವ್ಯೂ ಪಾಯಿಂಟ್ ಅಲ್ಲಿರೋದು. ಅಯ್ಯಪ್ಪ, ಓಹೋ, ಒಂದೇ ಕೋಟೆ ಇಲ್ಲ ಗುರು, ಅಲ್ಲಿ ಎರಡೈತೆ, ಆ ಕಡೆ ಒಂದೈತೆ, ಈ ಕಡೆ ಒಂದೈತೆ. ಹುಫ್, ಇದೆಲ್ಲ ಮಳೆ ಟೈಮಲ್ಲಿ ಬಂದರೆ ಜಿಗಣೆ ಕಟ್ಟ ಅಂದ್ಕೋ ಗ್ಯಾರಂಟಿ. ಹೆಂಗೈತೆ ನೋಡ್ರಿ. ಅಯ್ಯಪ್ಪ, ಸುಸ್ತಾಗೋಯ್ತು. ಸದ್ಯಕ್ಕೆ ಹೆಂಗೋ ಶೂ ಹಾಕಿರ್ತೀನಿ ಇವತ್ತು. ಸುಮ್ಮನೆ ಕರ್ಕೊಂಬರ್ತಾವನಿಲ್ಲಿ. ಆಯಿತು, ಬಂದ್ಬಿಟ್ವಿ ಮೇಲ್ಗಡೆ. ಮೇಲ್ಗಡೆ ವ್ಯೂ ಪಾಯಿಂಟ್ ಹೆಂಗೆ ಕಾಣಿಸುತ್ತೆ ತೋರಿಸ್ತೀನಿ. ಅಬ್ಬಾ, ಏನು ಗುರು ಇದು ವ್ಯೂ ಇದು. ಇಲ್ಲಿ ನೋಡ್ರಿ ಸೂರ್ಯ ಹೆಂಗೆ ಕಾಣಿಸ್ತವನೆ. ಸೂರ್ಯ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಯ್ಯೋ ಶಿವನೇ, ಸಿಕ್ಕಾಪಟ್ಟೆ ಡೀಪ್ ಐತಿದು. ಅಬ್ಬಾ, ಸಮುದ್ರ ಮಟ್ಟದಿಂದ ಎಷ್ಟು ಮೇಲಿದೀವಿ ಅಂತಾನೆ ನಮಗೆ ಗೊತ್ತಾಯ್ತಿಲ್ಲ. ಸುಮ್ಮನೆ ಇನ್ನು ಮೇಲೆ ಹೋಯ್ತಾನೆ ಅವನು ಇವನು. ಇಲ್ಲೂ ಟಾಪ್ ಮೇಲೆ ಇದ್ದೀವಿ. ವ್ಯೂ ಹಿಂಗೆ ಕಾಣಿಸ್ತೈತೆ ಮೇಲೆ
ನಾನು ಹೆಂಗ ಮಾಡ್ತಾನೆ.
ನೋಡ್ರಿ. ಟ್ರೆಕ್ಕಿಂಗ್ ಹೋಗೋ ರೂಟ್ ಹಿಂಗೆಲ್ಲ ಅದೇ, ಒಳಗಡೆ ಫುಲ್ಲು ನಡ್ಕೊಂಡು ಹೋಗ್ಬೇಕು.
ನಾನು ಚಸ್ಮಾ ಹಾಕೊಂಬಿಟ್ಟು ನಿನ್ನ ಕಣ್ಣಿಗೆ ಅಂದ್ರೆ ಬರಲ್ಲ.
ಕೆಳಗಡೆ ಯಾವ ಬರ್ತಾವೋ, ಏನು ಬರ್ತಾವೋ, ಯಾವ ಹುಳ ಬರ್ತಾವೋ, ಉಪ್ಪಡಿ ಬರ್ತಾವೋ ಏನು ಗೊತ್ತಾಗಲ್ಲ. ನೋಡ್ರಿ ಹೆಂಗೆ ಹೋಯ್ತಾ ಇದ್ದೀವಿ. Trekking trekking trekking.
ಕರ್ರ ಕಾಣಿಸ್ತಾದ್ರ ಬೇರೆ ಕಲ್ಲ ಐತೆ ಅಂತ ಇದ್ರಾಗ ಇಟ್ಬಿಟ್ರ.
ಎಷ್ಟು ದಿನ ಅಂತ ಮನೇಲಿ ಕೂತಿರ್ತೀರಿ, ಬರ್ರಿ ಅಂತ ಡೈಲಾಗ್ ಹೇಳ್ತಾರಲ್ಲ, ನಾವು ಆ ಥರ ಡೈಲಾಗ್ಗಳು ಹೇಳ್ಬೇಕು.
ಹುಷಾರ್ಲೇ, ಅಲ್ಲಿ ಮುರುಕ್ಲೈತೆ.
ನಾ ಇಟ್ಟು ಸ್ಟೇ ಆಗ್ಬಿಟ್ಟು ಈ ಥರ ಜಾಗದಲ್ಲಿ ಸ್ಟೇ ಆಗಿದ್ದೀವಿ ನೋಡ್ರಿ. ಮೊನ್ನೆನೂ ಇದೇ ಸೇಮ್ ಜಾಗದಲ್ಲೇ ಸ್ಟೇ ಆಗಿದ್ದು. ಇಲ್ಲಿ ಆರಾಮಾಗಿ ಕುತ್ಕೊಂಡು ನೇಚರ್ ಎಂಜಾಯ್ ಮಾಡ್ಬೋದು ಬೆಳಗ್ಗೆ ಟೈಮ್ ಇದ್ದರೆ. ಬೆಳಗ್ಗೆ ಟೈಮ್ ನಾವು ಇರೋದಿಲ್ಲ, ಅದಕ್ಕೆ ಇವಾಗ ಇಲ್ಲಿಂದ ಸೀದಾ ಚೆಕ್ಔಟ್ ಆಗಿಬಿಟ್ಟು ಡೈರೆಕ್ಟ್ ಇಲ್ಲಿಂದ ಮನೆಗೆ ಹೋಗೋದು. ಈ ವಿಡಿಯೋನ ಯಾರಾದರೂ ಇಲ್ಲಿ ತನಕ ನೋಡ್ತಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರೆಯೋಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಯಾವುದಾದ್ರೂ ನೀವು ಬರೋಂಥ ಪ್ಲೇಸ್ ಏನಾದರೂ ನಾನು ಹೋಗಿರೋ ಪ್ಲೇಸೇ ಆಗಿದ್ದರೆ ದಯವಿಟ್ಟು ಕಮೆಂಟ್ ಹಾಕ್ರಿ. ಏನಾದರೂ ಇದ್ದರೆ ನಾನು ಸಜೆಸ್ಟ್ ಮಾಡ್ತೀನಿ. ನನ್ನ ಕಮೆಂಟ್ ಸೆಕ್ಷನ್ ಯಾವಾಗಲೂ ಓಪನ್ ಇರುತ್ತೆ. ಮತ್ತು ನಾನು ಡಿ ಎಮ್ ಯಾವಾಗ ಬೇಕಾದರೂ ಮಾಡ್ಬೋದು. ನೆಕ್ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನಾ P V M in Kannada watch ಮಾಡ್ತಾಯಿರಿ. Thank you.